ಮತ್ತು ಎರಡನೇ ತರಗತಿಗೆ ಸಂಬಂಧಪಟ್ಟಂತಹ ಒಂದು ಗಣಿತ ವಿಷಯದಲ್ಲಿ ಅಂಕಿಗಳ ಕಲ್ಪನೆ, ಅಂಕಿಗಳ ಕಲ್ಪನೆಯಲ್ಲಿ ನಾವು ಆರು ಆರು ಒಂದು ಅಂಕಿಯನ್ನು ಯಾವ ರೀತಿಯಾಗಿ ನಾವು ಬರೆಯುವುದು, ಯಾವ ರೀತಿಯಾಗಿ ಓದುವುದನ್ನು ನೋಡೋಣ. ಆರು ಮತ್ತು ಏಳು ಅಂಕಿಗಳ ಬಗ್ಗೆ ನೋಡೋಣ. ಇಲ್ಲಿ ಕೆಳಗಿನ ಚಿತ್ರಗಳನ್ನು ಗಮನಿಸಿ ಆರರಿಂದ ಒಂಬತ್ತರವರೆಗೆ ಹೇಳುತ್ತಾ ಬರೆಯಿರಿ. ಸೂಚನೆ ಸೂಚನೆಗನುಸಾರವಾಗಿ ಏನು ಮಾಡಬೇಕು? ಬಣ್ಣವನ್ನು ತುಂಬಬೇಕು. ಚಿತ್ರ ಎಣಿಸುತ್ತಾ ಆರನ್ನು ಹೇಳುತ್ತಾ ಬಣ್ಣ ತುಂಬು ಹಾಗೂ ಆರನ್ನು ಬರೆಯಲು ರೂಢಿ ಮಾಡಿಕೊಳ್ಳಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ಒಂದು ಮೀನಿನ ಚಿತ್ರ ಕೊಟ್ಟಿದ್ದಾರೆ. ಎಷ್ಟು ಮೀನದಾವಿಲ್ಲಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಎಷ್ಟದಾವು? ಆರು. ಅದೇ ರೀತಿ ಇಲ್ಲಿ ಕಡುವಿನ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಇಲ್ಲಿ ಎಷ್ಟದಾವು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇದು ಕೂಡ ಆರಾಗಿದೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಇನ್ನೊಂದು ಚಿತ್ರವಿದೆ. ಯಾವ ಚಿತ್ರ ಇದು ಹೇಳಿ ನೋಡೋಣ. ಒಂದು ಪೆಂಗ್ವಿನ್ ಚಿತ್ರ, ಪೆಂಗ್ವಿನ್ ಪಕ್ಷಿ ಇದೆಯಲ್ಲ, ಇವೆಷ್ಟದಾವು ಪಕ್ಷಿಗಳು ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇದು ಕೂಡ ಆರು ಇದೆ. ಆರನ್ನು ಯಾವ ರೀತಿ ಬರೆದು ನೋಡ್ರಿ, ಒಂದು ಬಾಣದ ಗುರುತನ್ನು ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ. ಮೇಲಿನಿಂದ ಹಿಂಗೆ ಕೆಳಗೆ ಬರಬೇಕು. ನಮ್ಮ ಬರೆದು ತೋರಿಸ್ತೀನಿ ನೋಡ್ರಿ. ಈ ರೀತಿಯಾಗಿ ಆರು ಎಂದು ಹೇಳುತ್ತಾ ಆರು ಅಂತ ಈ ರೀತಿ ಓದುತ್ತಾ ಏನು ಮಾಡಬೇಕು? ಈ ಆರು ಎಂಬ ಅಂಕಿಯನ್ನು ಈ ರೀತಿ ಬರೆಯಬೇಕು. ಆರು ತೀತಲ್ಲ ಮಕ್ಕಳೇ. ಅದೇ ರೀತಿ ಈ ಒಂದು ಆರನ್ನು ಹೇಳುತ್ತಾ ಏನು ಮಾಡಬೇಕು ನೀವು? ಬಣ್ಣವನ್ನು ತುಂಬಬೇಕು. ಈ ರೀತಿ ನೋಡ್ರಿ, ನಾವು ಮಾರ್ಕರ್ದಿಂದ ಬಣ್ಣವನ್ನು ತುಂಬಿದ್ದೇನೆ. ನೀವೇನು ಮಾಡಬೇಕು? ಕ್ರೇಯಾನ್ಸ್ ಬಾಕ್ಸ್ ಅಂತ ತೆಗೆದುಕೊಂಡು ಅದರಿಂದ ನೀವು ಬಣ್ಣವನ್ನು ತುಂಬಬೇಕು. ಈ ರೀತಿಯಾಗಿ ನೀವು ಆರು ಆರು ಅಂಕಿಗೆ ಏನು ಮಾಡಬೇಕು? ಬಣ್ಣವನ್ನು ತುಂಬಬೇಕು. ಈ ರೀತಿಯಾಗಿ ತುಂಬಬೇಕು. ಇನ್ನು ಮುಂದಿನ ಚಟುವಟಿಕೆ ನೋಡ್ರಿ, ಆರನ್ನು ಹೇಳುತ್ತಾ ಕೆಳಗಿನ ಬಾಕ್ಸ್ನಲ್ಲಿ ಬರೆದು ರೂಢಿ ಮಾಡು. ಇಲ್ಲಿ ಆರು ಅಂತ ಅಂಕಿಯನ್ನು ಒಂದು ಚೌಕ್ ಬಾಕ್ಸ್ನಲ್ಲಿ ಕೊಟ್ಟಿದ್ದಾರೆ. ಅದನ್ನು ಏನು ಮಾಡಬೇಕು ನೀವು? ಈ ಡಾಟ್ಗಳನ್ನು ಕೂಡಿಸುತ್ತಾ ಓದುತ್ತಾ ಏನು ಮಾಡಬೇಕು? ಅಂಕಿಯನ್ನು ಬರೆಯಬೇಕು. ನೋಡ್ರಿ, ಈ ರೀತಿ ಡಾ ಡಾಟ್ಸ್ಗಳನ್ನ ಕೂಡಿಸಬೇಕು. ಆರು, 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 ಆರು ಈ ರೀತಿಯಾಗಿ ನೀವು ಬರೆಯಬೇಕು. ಅದೇ ರೀತಿ ಇದನ್ನು ನೋಡಿದ್ ನೋಡಿಕೊಂಡು ಏನು ಮಾಡಬೇಕು? ಆರು ನೀವು ಈ ರೀತಿ ಆರು, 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 ಈ ರೀತಿ ಏನು ಮಾಡಬೇಕು? ಆರು ಅಂಕಿಯನ್ನು ಏನು ಮಾಡ್ಬೇಕು ನೀವು? ಈ ಎಲ್ಲ ಒಂದು ಖಾಲಿ ಬಾಕ್ಸ್ನಲ್ಲಿ ನೀವೇ ಈ ರೀತಿಯಾಗಿ ಏನು ಮಾಡಬೇಕು? ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ಆರು ಎಂಬ ಅಂಕಿಯನ್ನು ಏನು ಮಾಡಬೇಕು? ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಅದೇ ರೀತಿ ಇನ್ನು ಮುಂದಿನ ಯಾವುದು ಅಭ್ಯಾಸದ ಹಾಳೆ? ಏಳು. ಇಲ್ಲೂ ಕೂಡ ಏಳಿಗೆ ಏನು ಮಾಡಿ ಏಳು ಒಂದು ಅಂಕಿಗೆ ಏನು ಮಾಡಿ ಕೆಲವೊಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಇವುಗಳನ್ನು ಏನು ಮಾಡಬೇಕು? ಎಣಿಸಿ ಏಳನ್ನು ಬರೆಯಲು ಕಲಿಯಬೇಕು. ಏಳು ಎಂಬ ಅಂಕಿಯನ್ನು ಬರೆಯಲು ನೀವು ಕಲಿಯಬೇಕು. ನೋಡ್ರಿ, ಮೊದಲನೇ ಚಿತ್ರ ಯಾವ್ದು ಕೊಟ್ಟಿದ್ದಾರೆ ನೋಡ್ರಿ, ಬಟರ್ಫ್ಲೈ ಪಾತ್ರಗಿತ್ತಿ ಚಿತ್ರ ಕೊಟ್ಟಿದ್ದಾರಲ್ಲ. ಎಷ್ಟಿದಾವಿಲ್ಲಿ ಪಾತ್ರಗಿತ್ತಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಎಷ್ಟಿದಾವ? ಏಳು. ಅದೇ ರೀತಿ ಇಲ್ಲೊಂದು ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ಒಂದು ಹೂವಿನ ಚಿತ್ರ ಥರ ನೋಡ್ರಿ. ಇವು ಎಷ್ಟದ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇವು ಕೂಡ ಏಳು ಅದಾವೆ. ಇಲ್ಲಿ ಒಂದು ಹುಡುಗರ ಕುಳಿತುಕೊಂಡ ಹುಡುಗರ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಎಷ್ಟು ಹುಡುಗರಿದ್ದಾರೆ ಇಲ್ಲಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇವರು ಕೂಡ ಏಳು ಇದ್ದಾರ. ಈಗ ಏಳನ್ನು ಯಾವ ರೀತಿಯಾಗಿ ಬರೆಯೋದು ಅನ್ನೋದು ಇಲ್ಲಿ ಒಂದು ಬಾಣದ ಗುರುತನ್ನು ತೋರಿಸಿದ್ದಾರೆ ನೋಡ್ರಿ. ನಾನು ಬರೆದು ತೋರಿಸ್ತೀನಿ. ಈ ರೀತಿಯಾಗಿ ಮೇಲಿಂದ ಕೆಳಗೆ ಬರಬೇಕು ನೋಡ್ರಿ. ಇಲ್ಲಿ ಈ ರೀತಿಯಾಗಿ ಏಳು ಬರೆಯಬೇಕು ನೋಡ್ರಿ. ಇಲ್ಲಿ ಈ ರೀತಿಯಾಗಿ ಬರೆಯಬೇಕು. ಅದೇ ರೀತಿ ಏಳು ಒಂದು ಏಳನ್ನು ಹೇಳುತ್ತಾ ಏನು ಮಾಡ್ಬೇಕು ನೀವು? ಆ ಏಳು ಎಂಬ ಅಂಕಿಗೆ ಏನು ಮಾಡಬೇಕು? ಬಣ್ಣವನ್ನು ತುಂಬಬೇಕು. ನೋಡ್ರಿ, ಇಲ್ಲಿ ನಾನು ತೋರಿಸ್ತೀನಿ. ಈ ರೀತಿಯಾಗಿ ಏಳು ಎಂದು ಹೇಳುತ್ತಾ ಏನು ಮಾಡಬೇಕು? ಈ ರೀತಿಯಾಗಿ ಸರಿಯಾಗಿ ಬಣ್ಣವನ್ನು ನೀವು ತುಂಬಬೇಕು. ಅದೇ ರೀತಿಯಾಗಿ ಇಲ್ಲಿ ಕೆಳಗೆ ಏನು ಮಾಡಿದ್ದಾರೆ? ಏಳನ್ನು ಹೇಳುತ್ತಾ ಏನು ಮಾಡಬೇಕು? ಕೆಳಗಿನ ಬಾಕ್ಸ್ನಲ್ಲಿ ಬರೆದು ರೂಢಿ ಮಾಡು. ಇಲ್ಲಿ ಏನು ಮಾಡ್ಬೇಕು ನೀವೀಗ? ಈ ಏಳು ಎಂಬ ಡಾಟ್ಸನ್ನು ಆರನ್ನು ಡಾಟ್ಸನ್ನು ಹೆಂಗೆ ಡಾಟ್ಸನ್ನು ಹೆಂಗೆ ಕೂಡಿಸಿದ್ನಲ್ಲ ಹಂಗೆ ಏಳು ಡಾಟ್ಸನ್ನು ಕೂಡ ಏನು ಮಾಡಿ ಈ ರೀತಿ ನೀವು ಕೂಡಿಸಿ ಬರೆಯಬೇಕು ನೋಡಿರಿ. ಏಳು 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 ಏಳು. ಈ ಏಳನ್ನು ಕೂಡ ಈ ಖಾಲಿ ಬಾಕ್ಸ್ನಲ್ಲಿ ಬರೆಯಬೇಕು. ಏಳು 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 ಏಳು. ಈ ರೀತಿಯಾಗಿ ಏನು ಮಾಡ್ಬೇಕು ನೀವು? ಆರು ಮತ್ತು ಏಳನ್ನು ನೀವು ನೋಟ್ ಚೌಕ್ ಗೆರೆ ಒಂದು ನೋಟ್ಬುಕ್ ತೆಗೆದುಕೊಂಡು ಏನು ಮಾಡಬೇಕು? ಆರು ಮತ್ತು ಏಳನ್ನು ಈ ಅಂಕಿಯನ್ನು ಬರೆದುಕೊಂಡು ಮನೆಯಲ್ಲಿ ಏನು ಮಾಡಬೇಕು? ಓದುತ್ತಾ ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.